ಮಹಾಭಾರತ ಅದರ ಒಳಗಿನ ಭಗವದ್ಗೀತೆಯ ಬಗ್ಗೆ ಒಂದು ಸುಂದರವಾದ ಮಾತಿದೆ. ಸರ್ವೋಪನಿಷದೋ ಗಾವಃ ದೋಗ್ಧ ಗೋಪಾಲನಂದನಃ ಪಾರ್ಥೋ ವತ್ಸಃ ಸುಧೀರ್ಭೋಕ್ತ ದುಗ್ಧಂ ಗೀತಾಮೃತಂ ಮಹತ್. ಸರ್ವೋಪನಿಷದೋ ಗಾವಃ, ಉಪನಿಷತ್ತುಗಳಿಗೆ ಶ್ರುತಿ ಶಿರಸ್ ಅಂತ ಕರೀತಾ ಇದ್ದಾರೆ. ಉಪನಿಷತ್ತುಗಳು ಭಗವಂತನ ಸಮೀಪಕ್ಕೆ ಓದುವವರನ್ನ, ಅಧ್ಯಯನ ಮಾಡುವವರನ್ನ ಕರೆದುಕೊಂಡು ಹೋಗುವಂತಹ ಗ್ರಂಥಕ್ಕೆ ಉಪನಿಷತ್ತುಗಳು ಅಂತ ಕರೀತಾ ಇದ್ದಾರೆ. ಇಂಥ ಉಪನಿಷತ್ತುಗಳೇ ಗೋವುಗಳು. ಸರ್ವೋಪನಿಷದೋ ಗಾವಃ, ಈ ಗೋವಿನ ಹಾಲನ್ನ ಕರೆಯುವವ ದೋಗ್ಧ ಗೋಪಾಲನಂದನ ಕೃಷ್ಣ. ಆ ಉಪನಿಷತ್ತುಗಳಲ್ಲಿ ಅಡಕವಾದ ರಸವನ್ನ ನಮ್ಮ ತನಕ ಬರುವ ಹಾಗೆ ಕರೆದು ಕೊಟ್ಟವ ಕೃಷ್ಣ. ಹಾಲು ಬರಬೇಕಂತಾದರೆ ಕರು ಬೇಕು, ಕರು ಇಲ್ಲ ಅಂತಾದರೆ ಹಸು ಹಾಲು ಕೊಡೋಲ್ಲ. ಅದು ಕ್ರಮ ಅಲ್ಲ. ಏನು ಬೇಕಿಲ್ಲ ಆಚಾರ್ಯ, ಕರು ಬೇಕಿಲ್ಲ, ಇವಾಗೆಲ್ಲ ಮಿಷಿನ್ ಬಂದಿದೆ ಅಂತ ಕೆಲವರು. ಹಾಗೆ ಕ್ರಮ ಅಲ್ಲ ಅದು. ಹಾಗಾಗಿ ಕರು ಹಸುವಿನ ಹಾಲನ್ನು ಕುಡಿಯುವಾಗ ಸ್ವಾಭಾವಿಕವಾಗಿ ಹಸು ಹಾಲನ್ನು ಸ್ರವಿಸತ್ತೆ, ಆ ಹಾಲು ಉತ್ತಮ. ಹೀಗಾಗಿ ಕೃಷ್ಣ ಉಪನಿಷತ್ತನ್ನುವ ಗೋವುಗಳಿಂದ ಹಾಲನ್ನು ಹಿಂಡುವ ಸಂದರ್ಭದಲ್ಲಿ ಕರುವನ್ನಾಗಿ ಮಾಡಿಕೊಂಡದ್ದು ತನ್ನ ಪ್ರಾಣ ಸಖನಾದ ಅರ್ಜುನನನ್ನು. ಪಾರ್ಥೋ ವತ್ಸಃ, ಕರುವಿಗೆ ಎಷ್ಟು ಹಾಲು? ಹಸುವಿನ ಎಲ್ಲ ಹಾಲು ಕರುವಿಗಲ್ಲ, ಕರು ಕುಡ್ದದ್ದಕ್ಕಿಂತ ಉಳಿದವರು ಕುಡಿಯೋದೇ ಜಾಸ್ತಿ. ಹಾಗಾದರೆ ಆ ಕರೆದ ಮಿಕ್ಕ ಹಾಲು ಯಾರಿಗೆ ಅಂದರೆ ನಮಗೆ ನಿಮಗೆ ಅಲ್ವಾ? ದುಗ್ಧಂ ಗೀತಾಮೃತಂ ಮಹತ್. ಹಾಗಾದರೆ ಬಂದ ಹಾಲು ಯಾವುದದು ಅಂದರೆ ಕೃಷ್ಣನ ಮುಖ ಕಮಲದಿಂದ ಬಂದ ಭಗವದ್ಗೀತೆಯೇ ಆ ಅಮೃತ ಅಂತ ವರ್ಣನೆ ಮಾಡಿದ್ದಾರೆ. ಈ ಭಗವದ್ಗೀತೆಯನ್ನು ಕೇಳುವ ಮೊದಲು ಮತ್ತೊಂದು ಮಾತು ನೆನ್ಪಿಟ್ಕೊಳ್ಬೇಕು. ಇದು ಜೀವನದಲ್ಲಿ ಮಾತ್ರ ಉಪಯೋಗಕ್ಕೆ ಬರುವ ಗ್ರಂಥ ಅಲ್ಲ, ಜೀವನದ ಕೊನೆಗೂ ನೆನಪಲ್ಲಿ ಇರಬೇಕಾದ ಗ್ರಂಥ. ಇನ್ನೇನು ಸಾಯ್ತೀವಿ ಅನ್ನುವಾಗಲೂ ಇದರ ನೆನಪು ನಿಮಗೆ ಬರಬೇಕು. ಯಾಕಂದರೆ ಒಂದು ಮಾತಿದೆ, ಗೀತಾ ಗಂಗೇಚ ಗಾಯತ್ರಿ ಗೋವಿಂದೇತಿ ಹೃದಯ ಸ್ಥಿತೆ ಚತುರ್ಗಕಾರ ಸಂಯುಕ್ತೆ ಪುನರ್ಜನ್ಮ ನ ವಿದ್ಯತೆ. ನಾಲ್ಕನ್ನ ನಾವು ಸದಾ ನೆನಪಲ್ಲಿಟ್ಕೊಳ್ಬೇಕಾದ್ದು. ಅದರಲ್ಲಿ ಮೊದಲು ಯಾವುದು ಅಂದರೆ ಇದೇ ಗೀತಾ. ಗೀತಾ, ಗಂಗಾ, ಗಾಯತ್ರಿ, ಗೋವಿಂದ, ಈ ನಾಲ್ಕು ನೆನಪಿರ್ಬೇಕು. ಆಚಾರ್ಯ ನಾಲ್ಕು ನೆನಪಿಟ್ಕೊಳ್ಬೇಕೆ, ಇಷ್ಟು ನಮಗಾಗಲ್ವಲ್ಲ, ಸಾಯ್ತಾ ಇರ್ತೀವಿ, ಒಂದು ಹೇಳೋದೇ ಕಷ್ಟ, ನಾಲ್ಕು ನಾಲ್ಕು ಅಂತೀರಿ. ನಿಮಗೆ ನೋಡಿ ಹೇಳ್ತಾರೆ, ನಿಮಗೆ ನಾಲ್ಕು ಹೇಳೋದು ಬೇಡ, ಗಾ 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 ಚತುರ್ಗಕಾರ, ಗಾ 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 ಅಂದರೆ ಸಾಕು, ದೇವರು ನಿಮ್ಮನ್ನು ಗೋ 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 ಅಂತ ಮೋಕ್ಷಕ್ಕೆ ಕಳಿಸ್ಬಿಡ್ತಾನೆ. ಗಕಾರ ನಮ್ಮ ಪ್ರಾಬ್ಲಮ್ ಏನು ಗೊತ್ತಾ? ಗ ಅಕ್ಷರ ಮೂರನೇದು. ಈ ಕವರ್ಗ ಅಂತ ಅಕ್ಷರ ಮಾಲಿಕೆಯಲ್ಲಿ ಅ ಆ ಇ ಈ ಒಳಗೆ ಇದು ಗೊತ್ತೇ ಇಲ್ಲ ಕೆಲವು. ಆ ಆ ಇ ಯಾರಿಗೆ ಗೊತ್ತ್ರಿ? ಎ ಬಿ ಸಿ ಡಿ ಅಷ್ಟೇ ನಮಗೆ ಗೊತ್ತಿರೋದು, ಅ ಆ ಇ ಗೊತ್ತೇ ಇಲ್ಲ. ಅದರೊಳಗೆ ಕವರ್ಗ, ಚವರ್ಗ, ಪವರ್ಗ, ಟವರ್ಗ, ತವರ್ಗ ಹೀಗೆಲ್ಲ ಇದೆ ರೀ. ಅದರೊಳಗೆ ಒಂದು ಲೈನು ಕವರ್ಗ, ಖ ಕ ಖ ಗ ಗ ಞ, ಕ ಖ ಗ ಘ ಞ. ಏನಾಚಾರ್ಯ ಪುರಾಣ ಹೇಳಿ ಅಂದ್ರೆ ಏನೋ ಅಕ್ಷರ ಶುರು ಮಾಡ್ಕೊಂಡ್ರಲ್ಲ ನೋಡಿ, ಅದು ಚೆನ್ನಾಗಿದೆ. ನಾವು ಕಲಿಬೇಕಾದ ಅಕ್ಷರ ಮೂರನೇದು. ಇಹ ಪರ ಜನ್ಮ ಜನ್ಮಾಂತರದ ಪಾಪ ಪರಿಹಾರ ಆಗಬೇಕಾದ್ರೆ ಮೂರನೇ ಅಕ್ಷರ ನೆನ್ಪಿಟ್ಕೊಳ್ಳಿ, ಗ. ಗ ಅಂದರೆ ಗೀತ, ಗ ಅಂದರೆ ಗಂಗಾ, ಗ ಅಂದರೆ ಗೋವಿಂದ, ಗ ಅಂದರೆ ಗಾಯತ್ರಿ. ಈ ನಾಲ್ಕು ಗ ಗ ಗ ಗ ಸಾಕಂತ ಅಂದೇವ್ರು ಫುಲ್ ಕರಿಬೇಡ. ಈಗ ಮನೆಯೊಳಗೆ ಪೂರ ಹೆಸರನ್ನ ಯಾರು ಕರೀತಾರೆ? ಗೋವಿಂದ ಅಂತ ಇಟ್ಟಿರ್ತಾರೆ ಮಗನಿಗೆ. ಗೋವಿ ಅಂದ್ರೆ ಸಾಕು ಬಂದ್ಬಿಡ್ತಾನೆ, ಗೋ ಅಂದ್ರೆ ಸಾಕು ಬಂದ್ಬಿಡ್ತಾನೆ. ವಿಷ್ಣು ಅಂತ ಇಟ್ಟಿರ್ತಾರೆ, ವಿಶ್ ಅಂದರೆ ಅಲ್ಲ. ಇವರೇ ಬರೋದಾದರೆ ಭಗವಂತನಿಗೆ ಕಾರುಣ್ಯ ಅಂತೂ ಕಡೆಗಾಲದಲ್ಲಿ ಒಂದು ಅಕ್ಷರನಾರು ಹೇಳಿದ್ರಲ್ಲ ಗ, ಹಾಗಾದ್ರೆ ನಡ್ರಿ ನೀವು ಮೋಕ್ಷಕ್ಕೆ ಗೋ ಅಂತ ಕಳಿಸ್ಕೊಡ್ತಾರೆ. ನಮ್ಮ ಪ್ರಾಬ್ಲಮ್ ಮೂರನೇ ಅಕ್ಷರದ ತನಕ ಹೋಗಲೇ ಇಲ್ಲ, ಮೊದಲನೇ ಅಕ್ಷರದಲ್ಲೇ ಸ್ಟಾಪ್. ಮೊದಲನೇ ಅಕ್ಷರ ಯಾವುದು? ಕ. ಕ ಅಂದರೆ ಕಾಫಿ, ಕೊಡದೇ ಇದ್ರೆ ಕೂ ಕೂಗೋದು, ಕಿ ಕಿರ್ಚೋದು, ಕೂಗೋದು ಕಿರ್ಚೋದೊಳಗೆ ಕೂತಿದ್ದೀವೇ ವಿನಃ ಕೃಷ್ಣನ ಗೀತೆ ನಮ್ಮ ಬಾಯಲ್ಲಿ ಬರಲೇ ಇಲ್ಲ. ಗೀತಾ ಗಂಗೇಚ ಗಾಯತ್ರಿ ಗೋವಿಂದೇ ತಥಾ. ಒಂದು ಶ್ಲೋಕವಾದರೂ ಗೀತೆಯ ಶ್ಲೋಕ ಅಂತ್ಯಕಾಲದಲ್ಲಿ ನೆನಪಿಗೆ ಬರಬೇಕು. ನಿಮಗೆ ಅಂತ್ಯಕಾಲದಲ್ಲಿ ಯಾವುದು ನೆನಪಿಗೆ ಬರುತ್ತೆ ಗೊತ್ತಾ? ನೀವು ಯಾವುದನ್ನು ಮೇಲಿಂದ ಮೇಲ್ ಮೇಲಿಂದ ಮೇಲ್ ಕೇಳ್ತಿರ್ತೀರಿ. ಪಾಪದ ಸಾಂಗ್ ಕೇಳಿದರೆ ಅವೇ ನೆನಪು ಬರುತ್ತೆ, ಪಾಪ್ ಸಾಂಗ್ ಅವೇ ನೆನಪಿಗೆ ಬರುತ್ತೆ. ಪುಣ್ಯದ ಸಾಂಗ್ ಕೇಳಿದರೆ ಅದು ನೆನಪು ಬರುತ್ತೆ. ಕೃಷ್ಣ ಹಾಡಿದ ಸಾಂಗ್ ಭಗವದ್ಗೀತೆ, ಇದನ್ನು ಮೇಲಿಂದ ಮೇಲ್ ಕೇಳಿ. ಏನೋ ವರ್ಷಕ್ಕೊಂದು ಸತಿ ಹೇಳಿಸ್ಬೋದು ಆಚಾರ್ಯ, ಡೈಲಿ ನಿಮ್ಮದೇ ಇಡಿಸೋಕ್ಕಾಗತ್ತಾ, ಡೈಲಿ ಇದೇ ಕೇಳೋಕ್ಕಾಗತ್ತಾ ಅನ್ಬೇಡಿ. ಇಲ್ಲೇ ಬಂದು ಕೇಳಬೇಕು ಹೇಳಿಸ್ಬೇಕಂತಿಲ್ಲ.
ಮನೆ ಒಳಗೆ ಯಾವಾಗಲೂ ವಿಷ್ಣು ಸಹಸ್ರನಾಮ ಹಾಕಿರ್ರಿ. ನೀವು ಕೇಳಿದ್ರೆ ಕೇಳಿ, ಬಿಟ್ಟರೆ ಬಿಡಿ. ಅಲ್ಲಿ ಹೋಗುವಾಗ ಬರುವಾಗ ನಿಂತಾಗ ಅಕ್ಷರಗಳು ಕಿವಿಗೆ ಅಪ್ಪಳಿಸ್ತಾ ಇದ್ದರೆ ಸಾಕು, ಅಂತ್ಯಕಾಲದಲ್ಲಿ ಅದರ ನೆನಪು ನಿಮಗೆ ಬಂದೇ ಬರುತ್ತೆ. ಹಾಗೆ ಬರಬೇಕಂತಾದರೆ ಯಾವುದನ್ನು ಯಾವಾಗಲೂ ಕೇಳ್ತಾ ಇರ್ತೀರಿ ಅದು ಬರುತ್ತೆ ವಿನಃ ಎಂದು ಕೇಳಲಾರದ್ದು, ಎಂದೋ ಒಂದಿನ ಕೇಳಿದ್ದು ಎಂದೆಂದಿಗೂ ನೆನಪಿಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ದಿನಾಗಲೂ ಗೀತಾ, ದಿನಾಗಲೂ ಗಂಗಾ. ಗಂಗಾ ಸ್ನಾನ ಮಾಡ್ಬೇಕಾದ್ರೆ ಗಂಗಾ ಗಂಗೇತಿಯೊಬ್ರು ಯಾ ನಿಮ್ಮ ಬಚ್ಚಲ ಮನೆ ಟಬ್ಬೊಳಗೆ ಮುಳುಗಿ ಸ್ನಾನ ಮಾಡಿದ್ರೂ ಪರವಾಗಿಲ್ಲ, ಹೇಳುವಾಗ ಮಾತ್ರ ಗಂಗಾ ಅನ್ನಿ. ಅದಕ್ಕೆ ನಮ್ಮ ಹಿರಿಯರು ನಿಮ್ಮ ಹಿರಿಯರು ಸ್ನಾನ ಮಾಡುವ ಪಾತ್ರೆಗೆ ಆ ಹೆಸರಿಟ್ಟಿರ್ತಿದ್ರು ಗಂಗಾಳ ಅಂತ. ನಾವು ಅದನ್ನು ತೆಗೆದು ಕಿತ್ತು ಬಿಸಾಕೆ ಬಕೆಟ್ ಮಾಡ್ಕೊಂಡು ಕೂತಿದ್ದೀವಿ, ಟಬ್ಬು ಮಗ್ಗು ಮಾಡ್ಕೊಂಡು ಕೂತಿದ್ದೇವೆ. ಸುಮ್ ಬಾಯಲ್ಲಿ ಗಂಗಾ ಅನ್ಲಿಕ್ಕೆ ಏನು ಕಾಸು ಖರ್ಚು ನಂಗೆ ಗೊತ್ತಿಲ್ಲ. ಸ್ನಾನ ಮಾಡುವಾಗ ಯಾವುದೇ ನೀರಿರಲಿ, ಬೆಳಗಿನ ಜಾವ ಮಾಡುವ ಸ್ನಾನದ ಎಲ್ಲಿ ನೀರು, ಎಲ್ಲ ನೀರಿನ ಒಳಗೆ ಆ ಗಂಗೆಯ ಸನ್ನಿಧಾನ ಇದೆ. ಗಂಗೆ ಮಾಂ ಪುನೀಹಿ, ಅಮ್ಮ ನನ್ನನ್ನು ಪವಿತ್ರೀಕರಿಸು ಅಂತ ಆ ತಾಯಿಯ ನೆನಪು ಮಾಡಿಕೊಂಡರೆ ಸಾಕು, ನಮ್ಮನ್ನು ಪವಿತ್ರೀಕರಿಸ್ತಾಳೆ. ಅಂತಹ ಗಂಗೆ ಕಂಠಕ ಪ್ರಾಣ ಕಂಠದಲ್ಲಿ ಬಂದಾಗ ಒಂದು ಡ್ರಾಪ್ ಅದರ ನೀರು ಬಾಯೊಳಗೆ ಬೀಳ್ಬೇಕು, ಇಲ್ದಿದ್ರೆ ಬೇಡ. ಗಂಗಾ ಅಂತ ಅಂದರೆ ಸಾಕು. ಗೀತಾ, ಗಂಗಾ, ಗಾಯತ್ರಿ. ಗಾಯನ ಮಾಡುವವರನ್ನ ತ್ರಾಯತೆ, ರಕ್ಷಣೆ ಮಾಡುವುದೇ ಗಾಯತ್ರಿ. ತ್ರೀ ಅಂದರೆ ಮೂರು ಕಾಲ, ಮೂರು ಕಾಲದಲ್ಲಿ ಗಾಯನ ಮಾಡುವವರನ್ನು ರಕ್ಷಣೆ ಮಾಡುವಂಥದ್ದು. ನಿಮಗೆ ರಕ್ಷಣೆ ಮಾಡುತ್ತೋ ಬಿಡುತ್ತೋ, ನೀವು ಆ ಮಂತ್ರದ ಒಳಗಿಷ್ಟೇ ರೀ, ಧಿಯೋ ಯೋನ ಪ್ರಚೋದಯ, ನಮ್ಮ ಬುದ್ಧಿಯನ್ನು ಪ್ರಚೋದಿಸು, ಒಳ್ಳೆ ಬುದ್ಧಿ ಕೊಡು, ಒಳ್ಳೆ ಬುದ್ಧಿ ಕೊಡು. ದಿನಕ್ಕೆ ನೂರು ಸತಿ ಕೇಳಿದ ಮೇಲೆ ಕೊಡದೇ ಇರ್ತಾನ? ನಾವು ಒಂದು ಸತಿನೂ ಕೇಳದೇ ಇದ್ದೆ ಕೊಡ್ತಾನೆ ಎಲ್ಲಿಂದ? ಆ ಗಾಯತ್ರಿ. ಗೋವಿಂದ, ಗೋವಿಂದ ಅಂದರೆ ವೇದ ಪ್ರತಿಪಾದ್ಯನಾದ ಆ ಭಗವಂತನ ಸ್ತುತಿಯನ್ನು ಮಾಡಿದರೆ ಸಾಕು, ಅವನು ಮತ್ತೆ ಬರೋದೇ ಇಲ್ಲ. ಹೀಗಾಗಿ ಭಗವದ್ಗೀತೆ ಜೀವನಕ್ಕೆ ಮಾತ್ರ ಅಲ್ಲ, ಜೀವನದ ಅಂತ್ಯಕ್ಕೂ ಬೇಕು. ಬರೀ ಅಂತ್ಯಕ್ಕೆ ಮಾತ್ರ ಅಲ್ಲ, ಜನ್ಮ ಜನ್ಮಾಂತರಕ್ಕೂ ಬೇಕಾದಂತಹ ಜ್ಞಾನದ ನೆಲೆ, ಜ್ಞಾನದ ಸೆಲೆ ಶ್ರೀಮದ್ ಭಗವದ್ಗೀತೆ. ಮೋಕ್ಷ ಕೊಡುವ ಮುಕುಂದನೇ ಹೇಳಿದ ಮಾತುಗಳು ಇದು ಭಗವದ್ಗೀತೆ. ಒಟ್ಟು ಹದಿನೆಂಟು ಅಧ್ಯಾಯಗಳು, ಏಳು ನೂರ ಒಂದು ಶ್ಲೋಕಗಳು. ಅದರಲ್ಲಿ ಎಲ್ಲ ಯೋಗ, ಯೋಗ ಅಂದರೆ ಉಪಾಯ, ಆರು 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 ಕ್ರಮವಾಗಿ ಮಾಡಿದ್ದಾರೆ ಷಟ್ಕಗಳು ಅಂತ. ಮೊದಲನೇ ಆರು ತತ್ವಜ್ಞಾನವನ್ನು, ನಾಲೆಡ್ಜ್, ದೇವರ ಬಗ್ಗೆ ನಿಮಗೆ ಅರಿವು ಬರಬೇಕಾದರೆ ಏನು ಮಾಡಬೇಕು ಅಂತ ಕರ್ಮವನ್ನು ತಿಳಿಸುವಂಥದ್ದು ಆರು ಅಧ್ಯಾಯಗಳು.
ಆ ಕರ್ಮದಿಂದ ನೀವು ಪಡೆಯುವಂತಹ ಜ್ಞಾನದ ಸ್ವರೂಪ. ಜ್ಞಾನ ಅಂದರೆ ಅರಿವು. ಏನು ಅರಿವು? ನಾನು ದೇವರು ಒಂದೇ, ಇದಲ್ಲ. ಹಾಗಾದ್ರೆ ಹೇಗಿರಬೇಕು? ಕೃಷ್ಣನ್ ನೋಡಿ ಅವನೇ ಹೇಳ್ತಾನೆ ಮುಂದಿನ ಆರು ಅಧ್ಯಾಯಗಳಲ್ಲಿ ಜ್ಞಾನದ ಸ್ವರೂಪ, ಅದರ ಮುಂದೆ ಜ್ಞಾನ ಮತ್ತು ಕರ್ಮ ಇವೆರಡರ ಸ್ವರೂಪ. ಒಟ್ಟು ಆರು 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 ಷಟ್ಕಗಳು ಅಂತ ಕರೀತಾರೆ. ಇದರಲ್ಲಿ ಅರ್ಜುನ ವಿಷಾದ ಯೋಗ, ಸಾಂಖ್ಯಯೋಗ, ಕರ್ಮಯೋಗ, ಜ್ಞಾನಯೋಗ, ಸನ್ಯಾಸ ಯೋಗ, ಆತ್ಮ ಸಂಯಮ ಯೋಗ, ಜ್ಞಾನ ವಿಜ್ಞಾನ ಯೋಗ, ಅಕ್ಷರ ಬ್ರಹ್ಮಯೋಗ, ರಾಜವಿದ್ಯಾ ರಾಜಗುಹ್ಯ ಯೋಗ, ವಿಭೂತಿ ಯೋಗ, ವಿಶ್ವರೂಪ ದರ್ಶನದ ಯೋಗ, ಭಕ್ತಿಯೋಗ, ಕ್ಷೇತ್ರಜ್ಞ ಯೋಗ, ಗುಣತ್ರಯ ವಿಭಾಗ ಯೋಗ, ಹದಿನೈದನೇದು ಸಾರೀಭೂತವಾದ ಪುರುಷೋತ್ತಮ ಯೋಗ, ದೈವಾಸುರ ಸಂಪದ್ ವಿಭಾಗ ಯೋಗ, ಶ್ರದ್ಧಾತ್ರಯ ವಿಭಾಗ ಯೋಗ, ಕಡೆಯದು ಮೋಕ್ಷ ಸನ್ಯಾಸ ಯೋಗ ಅಂತ ಹದಿನೆಂಟು ಅಧ್ಯಾಯಗಳಲ್ಲಿ. ಈ ಹದಿನೆಂಟು ಬಹಳ ಅದ್ಭುತವಾದದ್ದು. ನೋಡಿ, ಭಾಗವತದ ಗ್ರಂಥಗಳ ಸಂಖ್ಯೆ ಅಕ್ಷರಗಳು ಮೂವತ್ತೆರಡು ಅಕ್ಷರಕ್ಕೆ ಒಂದು ಗ್ರಂಥ ಅಂತಾರೆ. ಇಂತಹ ಹದಿನೆಂಟು ಸಾವಿರ ಶ್ಲೋಕಗಳಿಂದ ಯುಕ್ತವಾದದ್ದು ಭಾಗವತ. ಹದಿನೆಂಟು ದಿನ ನಡೆದದ್ದು ಮಹಾಭಾರತ. ಹದಿನೆಂಟು ಪರ್ವ ಅದು ಬಂದು ಮಹಾಭಾರತ. ಹದಿನೆಂಟು ಅಧ್ಯಾಯ ಭಗವದ್ಗೀತೆ. ಹದಿನೆಂಟು ಅಕ್ಷೋಹಿಣಿ ಸೈನ್ಯ ಸಂಗ್ರಾಮದಲ್ಲಿ ಭಾಗವಹಿಸಿದ್ದು. ದುರ್ಯೋಧನ ಹೇಳುವ ಹದಿನೆಂಟು ಹೆಸರು ಅದು ಭಗವದ್ಗೀತೆಯಲ್ಲಿ ಬರುವಂಥದ್ದು. ಯಾರ್ಯಾರು ಯುದ್ಧಕ್ಕೆ ಬಂದಿದ್ದಾರೆ ಅನ್ನೋದನ್ನು ಹೇಳುವಾಗಲೂ ಹದಿನೆಂಟು. ಒಟ್ಟು ಹದಿನೆಂಟರ ಒಳಗೆ ನಮ್ಮ ಜೀವನದ ಗಂಟಿದೆ. ಹದಿನೈದು ಷೋಡಶ ಕಲೆಗಳಿಂದ ಯುಕ್ತವಾದದ್ದು ದೇಹ. ಇದರ ಒಳಗೆ ಸಿಕ್ಕಿ ಹಾಕಿಕೊಂಡವ ಹದಿನೇಳನೆಯ ಜೀವ. ಇದನ್ನು ಬಿಡಿಸುವ, ಈ ಬಂಧನದಿಂದ ಬಿಡಿಸುವವ ಹದಿನೆಂಟನೆಯ ಭಗವಂತ ಅಂತ ಎಲ್ಲವೂ ಹದಿನೆಂಟರ ಗಂಟೊಳಗೆ ಆ ಭಗವಂತ ಇಟ್ಟಿದ್ದಾನೆ. ಹೇಗೆ ಯಶೋದೆ ಪುಟ್ಟ ಬಾಯಲ್ಲಿ ಇಡೀ ಬ್ರಹ್ಮಾಂಡವನ್ನೇ ತೋರಿಸಿ ಬಿಟ್ನೋ ಕೃಷ್ಣ, ಹಾಗೆ ಪುಟ್ಟ ಭಗವದ್ಗೀತೆಯಲ್ಲಿ ಸಮಗ್ರ ದಾರ್ಶನಿಕ ಪ್ರಪಂಚದ ತುದಿ ಮೊದಲನ್ನ ಉದ್ದಗಲವನ್ನು ಕೂಡ ಅವನು ತೋರಿಸಿದ್ದಾನೆ. ಈ ಸಂದರ್ಭದಲ್ಲಿ ಗೀತೆ ಇದು ಸುಮಾರು ಐದು ಸಾವಿರ ವರ್ಷ ಕೆಳಗೆ ಇದಾಗಿರ್ತಕ್ಕಂಥದ್ದು. ಆದರೆ ಯಾವಾಗಲೂ ಓಲ್ಡ್ ಅಂತ ಅಂದ್ಕೊಳ್ಬೇಡಿ, ಆಲ್ವೇಸ್ ಓಲ್ಡ್, ಅದು ಗೋಲ್ಡೇ. ಇವತ್ತಿಗೂ ಇಂದಿಗೂ, ಇವತ್ತು ಸ್ವಾಮಿಗಳು ಇವತ್ತು ಈ ಜ್ಯೋತಿಯನ್ನು ಬೆಳಗಿಸಿದ್ದಲ್ಲ, ಈ ಗೀತಾ ಜ್ಯೋತಿಯನ್ನು ಐದು ಸಾವಿರ ವರ್ಷಗಳ ಹಿಂದೆ ಕೃಷ್ಣ ಸಜ್ಜನರ ಹೃದಯದಲ್ಲಿ ಹಚ್ಚಿದ್ದಾನೆ. ಅದು ಶ್ರೀಮದ್ ಭಗವದ್ಗೀತೆ. ಈ ಗೀತೆಯ ಹಿನ್ನೆಲೆ ಇದಕ್ಕೆ ಕಾರಣ ಪಾಂಡವರು ಕೌರವರ ನಡುವೆ ಇದ್ದ ಒಂದು ವೈರತ್ವ. ಪಾಂಡವರು ಬೆಳೆದರು, ಕೌರವರು ಬೆಳೆದರು. ಬೆಳೆದದ್ದವರಲ್ಲ, ನಾವು ಬೆಳೆಯೋದಲ್ಲ, ನಮ್ಮಲ್ಲಿರುವ ದುರ್ಗುಣಗಳು ಸದ್ಗುಣಗಳು ಬೆಳೆಯುತ್ತೆ. ದುಷ್ಟರಾದರೆ ದುರ್ಗುಣಗಳನ್ನು ಬೆಳೆಸ್ತಾರೆ, ಸಜ್ಜನರಾದರೆ ಸದ್ಗುಣಗಳು ಬೆಳೆಯುತ್ತೆ. ಹಾಗಾಗಿ ಪಾಂಡವರ ಕೌರವರ ನಡುವೆ ಕೂಡ ಬೆಳೆದದ್ದು ಅವರ ವಯಸ್ಸು ಮಾತ್ರ ಅಲ್ಲ, ಅದರ ಒಟ್ಟಿಗೆ ಒಟ್ಟಿಗೆ ಅವರ ವೈರವು ಬೆಳೆದಿದೆ. ಪಾಂಡವರು ಧರ್ಮಪ್ರಿಯರು, ಕೌರವರು ಅಧರ್ಮಪ್ರಿಯರು. ನಿಮಗೆ ಆಶ್ಚರ್ಯ, ಈ ಭಗವದ್ಗೀತೆ ಆರಂಭ ಆಗುವ ಶ್ಲೋಕ ಧೃತರಾಷ್ಟ್ರವೂ ಆಚ ಧೃತರಾಷ್ಟ್ರ ಶುರು ಮಾಡಿದ್ರಿ. ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುಯುತ್ಸವ ಮಾಮಕ ಪಾಂಡವಾಶ್ಚೈವ ಕಿಮ ಕುರುವತ ಸಂಜಯ. ನೋಡಿ, ಭಗವದ್ಗೀತೆಯನ್ನು ಇವಾಗೆಲ್ಲ ನೀವು ಆರಂಭ ಮಾಡಿಸಿದ್ರಿ, ಸ್ವಾಮಿಗಳ ಕಡೆಯಿಂದ ದೀಪ ಬೆಳಗಿಸಿದ್ರಿ, ಸ್ವಾಮಿಗಳ ಆಶೀರ್ವಚನ, ಆಮೇಲೆ ಆಚಾರದ ಪ್ರವಚನ. ಆದರೆ ರಿಯಲ್ ಭಗವದ್ಗೀತೆ ಇನಾಗ್ರೇಷನ್ ಮಾಡಿದ್ದು ಕುರುಡ. ಆರಂಭ ಶ್ಲೋಕ ಯಾರು ಗೆಸ್ಟನ್ನು ಕರೆಸಿ ದೊಡ್ಡವ್ರ ಕೈಯಿಂದ ಹೇಳಿಸ್ಬೇಕಾ ಬೇಡ? ಯಾಕೆ ಈ ಕೃಷ್ಣ ವ್ಯಾಸರು ಕುರುಡನ ಕೈಲಿ ಯಾಕೆ ಹೇಳಿಸಿದ್ರು? ಅದು ಏನು ಅವನ ಮಧ್ಯದಲ್ಲಿ ಕುರುಡಾದದ್ದಲ್ಲ, ಬೈ ಬರ್ತ್ ಬ್ಲೈಂಡ್ ರೀ, ಹುಟ್ಟು ಕುರುಡ್ರ ಕೈಲಿ ಇನಾಗ್ರೇಷನ್. ಇದೇನು ಗೊತ್ತಾ, ಕುರುಡ್ರಿಗೆ ಇದಿರೋದು, ಎಲ್ಲರಿಗೆಲ್ಲ ಇದು. ಈ ಭಗವದ್ಗೀತೆ ಯಾರಿಗೆ? ಕುರುಡರಿಗಾಗಿ ಮಾಡಿದ್ದು. ಹೌದಾಚಾರ್ಯ, ನಾಳೆಯಿಂದ ಬರೋಣ ಬೇಡವೋ? ನಮಗೆಲ್ಲ ಕಣ್ಣಿದೆ, ನೀವಿದು ಕುರುಡ್ರಿಗೆ ಅಂತೀರಿ, ನಾವೇನು ನಾಳೆಯಿಂದ ಬರೋಣ ಬೇಡವೋ? ನೀವು ವಾದಿರಾಜರನ್ನ ಕೇಳಿ, ಅವ್ರು ಹೇಳ್ತಾರೆ. ಏನು ಹೇಳ್ತಾರೆ? ಅಂದೋಹಂ ಕರುಣಾ ಸಿಂಧೋ. ನಿಜವಾಗಿ ಕುರುಡ್ರು ಯಾರು ಗೊತ್ತಾ? ಕಣ್ಣಿರ್ಲಾರ್ದವ್ರಲ್ಲ, ಕಣ್ಣಿರೋರೇ ಕುರುಡ್ರು. ಇದೇನಾಚಾರ್ಯ ನೀವೇನು ಬೈತಿದ್ದೀರಾ, ಉಪನ್ಯಾಸ ಮಾಡ್ತಾ ಇದ್ದೀರಿ, ಗೊತ್ತಾಗಲ್ಲ. ನಮ್ಮನ್ನು ಯಾಕೆ ಕುರುಡ್ರಂತೀರಿ? ಅಂತರಂಗದಲ್ಲಿ ಹರಿಯ ಕಾಣದವ ಹುಟ್ಟು ಕುರುಡನೋ. ಕಾಣಬೇಕಾದದ್ದನ್ನು ಕಾಣದ ಕಣ್ಣು ಕುರುಡಲ್ಲದೆ ಕಣ್ಣ ಬಾಡಿ ಒಳಗಿರೋ ಹುಣ್ಣದು ಕಣ್ಣಲ್ಲ. ನೋಡಿ, ನಿಮಗೊಂದು ಉದಾಹರಣೆ ಹೇಳ್ತೇನೆ. ಕಣ್ಣಿಗೆ ಗಾಡಿಯಲ್ಲಿ ಹೋಗುವಾಗ, ರಸ್ತೆಯಲ್ಲಿ ಹೋಗುವಾಗ ಧೂಳು ಬಿದ್ದರೆ ಕಣ್ಣಿಗೆ ರಕ್ಷಣೆ ಕೊಡೋದು ಯಾವುದು? ಕಣ್ಣನ್ನು ಸೇಫ್ ಮಾಡೋದು ಯಾವುದು? ಮೇಲಿರುವ ರೆಪ್ಪೆ. ಈ ಕಣ್ಣು ಎಂಥ ಕೆಟ್ಟದು ಅಂದರೆ ಊರಲ್ಲಿರೋರ್ನೆಲ್ಲ ನೋಡತ್ತೆ, ರಕ್ಷಣೆ ಮಾಡುವ ರೆಪ್ಪೆಯನ್ನು ಮಾತ್ರ ಜನ್ಮದಲ್ಲಿ ಒಮ್ಮೆಯೂ ನೋಡೋದು.
ಇಲ್ಲ ರೀ, ಆ ರೆಪ್ಪೆ ಕಿಲೋಮೀಟ್ರು ದೂರದಲ್ಲಿದೆ ಕಾಣಲ್ಲ ಅಂತೇನಿಲ್ಲ, ಇಷ್ಟು ಸಮೀಪದಲ್ಲಿದೆ. ಕಣ್ಣಿಗೆ ರೆಪ್ಪೆಯಷ್ಟು ನಿಯರ್ ಇರೋದು ಯಾವುದಿಲ್ಲ. ಇಷ್ಟು ಹತ್ತಿರದಲ್ಲಿರುವ ರೆಪ್ಪೆಯನ್ನು ಕಣ್ಣು ನೋಡದ ಹಾಗೆ ಒಳಗೆ ಇರುವ ಸಂತಂ ಸಮೀಪೇ ರಮಣಂ ರತಿಪ್ರದಂ ಭಾಗವತದಲ್ಲಿ ಹೇಳುತ್ತೆ. ಸಂತಂ ಸಮೀಪೇ ಉಪನಿಷತ್ತು ಹೇಳುತ್ತೆ. ದೂರೇವಾ ಸತೋ ಅಂತೀವ ದೂರ ದೂರತರಂ ಎತ್ತು ತದೇವ ಅಂತಿಕಮಂತಿಕ. ಭಗವಂತ ತುಂಬ ದೂರ, ಆದರೆ ತುಂಬ ಹತ್ತಿರ ಕೂಡ. ಅವನಷ್ಟು ಹತ್ತಿರದಲ್ಲಿ ಯಾರೂ ಇಲ್ಲ. ಜಗನ್ನಾಥದಾಸರಂತಾರೆ, ಕಣ್ಣಿಗೆ ಎವೆ ಎಂದದಲ್ಲಿ, ಎವೆ ಅಂದರೆ ರೆಪ್ಪೆ, ಕಣ್ಣಿಗೆ ರೆಪ್ಪೆ ಎಷ್ಟು ಹತ್ತಿರವೋ ಅಷ್ಟು ಹತ್ತಿರವಾಗಿರುವ ಹರಿಯನ್ನ ನೋಡದ ಕಣ್ಣು ದೇಹದ ಒಳಗಿರುವ ಹುಣ್ಣು, ಎಕ್ಸ್ಟ್ರಾ ಗ್ರೋತ್ ಅದು. ಭಗವಂತನನ್ನ ನೋಡಲಿಲ್ಲ ಅಂದರೆ ಏನು ಪ್ರಯೋಜನ ಕಣ್ಣಿಂದು? ಹಾಗಾದರೆ ಅಂತರಂಗದಲ್ಲಿ ಹರಿಯ ಕಾಣದವ ಹುಟ್ಟು ಕುರುಡನು. ಅಂಥ ಕುರುಡ ಯಾರು? ಧೃತರಾಷ್ಟ್ರ. ಅದಕ್ಕೆ ಅವನ ಕಡೆಯಿಂದ ಇನಾಗ್ರೇಷನ್.